देती ही नहीं कि सरकार पीठ पर सवाल नहीं करे, देश से ऐलान करे, इस देश से आह्वान करे कि आप हमें चुनाव जिता दीजिए, उसके बाद देखिए देश कैसे विकास के पथ पर दौड़ता चला जाएगा।
ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾ ಚಾನಲ್ಗೆ ಸ್ವಾಗತ. ಇದು ನೋಡಿ, ಹಸುಗಳು ಕಳಿಸಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಮಿನಿಮಮ್ ಅರವತ್ತು ಸಾವಿರ ರೂಪಾಯಿಂದ ಹಿಡಿದು ಎಂಬತ್ತೈದು ಸಾವಿರ, ಒಂದು ಲಕ್ಷ, ಒಂದು ಲಕ್ಷದ ಮೂವತ್ತೈದು, ಒಂದೂವರೆ ಲಕ್ಷ ತನಕ ಇದೆ.
जी नहीं, वोट इससे नहीं मिलेंगे।
ಸೊ ಈ ರೀತಿ ಹಸುಗಳು ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸೆಲೆಕ್ಟ್ ಮಾಡಿದ್ದೀವಿ.
वोट तो सरकार को पता है बैंकों में पैसा ट्रांसफर किया जा रहा है और सही।
ತಮಗೆ ಯಾವುದು ಹಸು ಬೇಕು ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಂಡು ನಮಗೆ ಒಂದು ತ್ರೀ ಫೋರ್ ಡೇಸ್ ಟೈಮ್ ಕೊಡಬೇಕು.
सरकार को पता है जो पांच किलो अनाज फ्री में दिया जाता
ಒಂದೇ ಸಲ ಕೊಡಿ ಅಂದರೆ ಕೊಡಲಿಕ್ಕಾಗಲ್ಲ ಸ್ನೇಹಿತರೆ.
ਚੱਲ ਲੈ ਲੈ ਲੈ
ತ್ರೀ ಫೋರ್ ಡೇಸ್ ಟೈಮ್ ಕೊಡಬೇಕು.
मिल जाएगा।
ಟೈಮ್ ಕೊಟ್ಟಾದ ತಕ್ಷಣ ನೀವು ನನಗೆ ಐದು ಇದು ಮಾಡ್ಬೋದು.
सरकार को पता है जो कल्याणकारी
ಯಾಕಂದರೆ ನಮಗೆ ನೋಡ್ತೀರಾ ಹಸುಗಳು ಈಗ ಬೇಕು ಅಂತೀರಾ, ಸೊ ಬರೋದು ಏನು ಗೊತ್ತಾ, ಒಂದು ಸ್ವಲ್ಪ ಟೈಮ್ ಆಗುತ್ತೆ.
ਓਏ ਚੱਲ ਬਈ, ਚੱਲ ਚੜ੍ਹ ਲੈ, ਚੜ੍ਹ ਲੈ। ਵਾਹ ਬਈ ਵਾਹ, ਵਾਹ ਬਈ ਵਾਹ।
ನೋಡಿ, ಹಸುಗಳನ್ನು ನೋಡ್ಕೊಂಡು ಪೂರ್ತಿ ಆಯ್ಕೆ ಮಾಡಿ ತೊಗೊಂಬಂದಿರ್ತೀವಿ.
ਚੱਲ ਪੁੱਤ ਤੂੰ ਵੀ ਓਏ, ਚੱਲ ਪੁੱਤਰ, ਚੱਲ ਪੁੱਤ, ਚੱਲ ਮੇਰਾ ਪੁੱਤ, ਚੱਲ ਮੇਰਾ ਪੁੱਤ।
ತಮಗೂ ಹಸುಗಳು ಬೇಕು ಅಂದರೆ ಕ್ವಾಲಿಟಿ ಹಸುಗಳಿದ್ದಾವೆ, ಕ್ರಾಸ್ ಬ್ರೀಡ್ ಇದ್ದಾವೆ, ಪ್ಯೂರ್ ಬ್ರೀಡ್ ಇದ್ದಾವೆ, A B S, world wide, sex semen ಎಲ್ಲ ರೀತಿಯಾದ ಹಸುಗಳಿದ್ದಾವೆ.
ਹਾਂ ਵੀ, ਚੱਲ ਬਈ, ਚੱਲ ਪੁੱਤਰ ਓਏ, ਚੱਲ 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 ਸ਼ੇਰਾ ਚੱਲ, ਚੱਲ ਬਈ। ਤਿੰਨ ਆ ਗਈਆਂ।
ಸೊ ನೀವು ಸಿಂಪಲಾಗಿ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ.
ਵਾਹਿਗੁਰੂ ਵਾਹਿਗੁਰੂ ਵਾਹਿਗੁਰੂ।
ಹಸುಗಳನ್ನು ಆಯ್ಕೆ ಮಾಡಿದಾಗ ಇದು ಪೂರ್ಣ ಪ್ರಮಾಣವಾಗಿ ನಿಮಗೆ ಸ್ಯಾಟಿಸ್ಫೈಡ್ ಆದ ನಂತರ ಹಸುಗಳು ತೊಗೊಂಡೋಗಿ ಸ್ನೇಹಿತರೆ. ಇನ್ನೊಂದ್ಸಲ ಹೇಳ್ತೀನಿ, ಇದು ನಾವು ಮಾಡ್ತಾ ಇರೋದು ಬಿಸ್ನೆಸ್ ಅಲ್ಲ, ಒಳ್ಳೆ ಬ್ರೀಡ್ ಹಸುಗಳನ್ನ ಕೊಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇರೋದು. ಬಿಟ್ಟರೆ ಬಹಳಷ್ಟು ಜನ ಏನೋ ಲಾಭಕ್ಕೆ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅಂತಾರೆ. ಸೊ ನಾನು ಮೊದಲು ಹೇಳಿದ್ದೀನಿ, ಲಾಭ ಗಳಿಸ್ಬೇಕು ಅಂದರೆ ಇದು ಮಾತ್ರ ದಾರಿ ಅಲ್ಲ, ಬೇಕಾದಷ್ಟು ದಾರಿಗಳಿದ್ದಾವೆ. ಸೊ ಒಳ್ಳೆ ಬ್ರೀಡ್ ಕೊಡಬೇಕಂತ ಆಸೆ ಇದೆ, ಪ್ರಯತ್ನ ಪಡ್ತಾಯಿದ್ದೀನಿ. ಬೇಕಾದವರು ಒಳ್ಳೆ ಬ್ರೀಡ್ನ ಆಯ್ಕೆ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಬ್ರೀಡು ಕ್ವಾಲಿಟಿ ಹಸುಗಳು ಕೊಡ್ತೀವಿ, ಫೀಡ್ ಬಗ್ಗೆ ನಾಲೆಜ್ ಕೊಡ್ತೀವಿ, ಹಸುಗಳನ್ನು ಸಾಕಾಣಿಕೆ, ಮೆಡಿಸನ್ನು ಎಲ್ಲದ್ರ ಬಗ್ಗೆಯೂ ನಮ್ಮ ವೀಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಸೊ ನಮ್ಮ ವೀಡಿಯೋನ ನೋಡಿ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಇದನ್ನು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಜನರಿಗೆ ಬ್ರೀಡ್ ತಲುಪಿಸುವಂಥ ಪ್ರಯತ್ನ ನಮ್ಮದು ಆಗಿರುತ್ತೆ ಸ್ನೇಹಿತರೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ.
देती ही नहीं कि सरकार पीठ पर सवाल नहीं करे, इस देश से ऐलान करे, इस देश से आह्वान करे कि आप हमें चुनाव जिता दीजिए, उसके बाद देखिए देश कैसे विकास के पथ पर दौड़ता चला जाएगा।
ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾ ಚಾನಲ್ಗೆ ಸ್ವಾಗತ. ಇದು ನೋಡಿ, ಹಸುಗಳು ಕಳಿಸಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಮಿನಿಮಮ್ ಅರವತ್ತು ಸಾವಿರ ರೂಪಾಯಿಂದ ಹಿಡಿದು ಎಂಬತ್ತೈದು ಸಾವಿರ, ಒಂದು ಲಕ್ಷ, ಒಂದು ಲಕ್ಷದ ಮೂವತ್ತೈದು, ಒಂದೂವರೆ ಲಕ್ಷ ತನಕ ಇದೆ.
जी नहीं, वोट इससे नहीं मिलेंगे।
ಸೊ ಈ ರೀತಿ ಹಸುಗಳು ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸೆಲೆಕ್ಟ್ ಮಾಡಿದ್ದೀವಿ.
वोट तो सरकार को पता है बैंकों में पैसा ट्रांसफर किया जा रहा है और सही।
ತಮಗೆ ಯಾವುದು ಹಸು ಬೇಕು ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾಡ್ಕೊಂಡು ನಮಗೆ ಒಂದು ತ್ರೀ ಫೋರ್ ಡೇಸ್ ಟೈಮ್ ಕೊಡಬೇಕು.
सरकार को पता है जो पांच किलो अनाज फ्री में दिया जाता है मिल जाएगा।
ಒಂದೇ ಸಲ ಕೊಡಿ ಅಂದರೆ ಕೊಡಲಿಕ್ಕಾಗಲ್ಲ ಸ್ನೇಹಿತರೆ. ತ್ರೀ ಫೋರ್ ಡೇಸ್ ಟೈಮ್ ಕೊಡಬೇಕು. ಟೈಮ್ ಕೊಟ್ಟಾದ ತಕ್ಷಣ ನೀವು ನನಗೆ ಐದು ಇದು ಮಾಡ್ಬೋದು.
सरकार को पता है जो कल्याणकारी योजनाओं का ऐलान।
ಯಾಕಂದರೆ ನಮಗೆ ನೋಡ್ತೀರಾ ಹಸುಗಳು ಈಗ ಬೇಕು ಅಂತೀರಾ, ಸೊ ಬರೋದು ಏನು ಗೊತ್ತಾ, ಒಂದು ಸ್ವಲ್ಪ ಟೈಮ್ ಆಗುತ್ತೆ. ನೋಡಿ, ಹಸುಗಳನ್ನು ನೋಡ್ಕೊಂಡು ಪೂರ್ತಿ ಆಯ್ಕೆ ಮಾಡಿ ತೊಗೊಂಬಂದಿರ್ತೀವಿ. ತಮಗೂ ಹಸುಗಳು ಬೇಕು ಅಂದರೆ ಕ್ವಾಲಿಟಿ ಹಸುಗಳಿದ್ದಾವೆ, ಕ್ರಾಸ್ ಬ್ರೀಡ್ ಇದ್ದಾವೆ, ಪ್ಯೂರ್ ಬ್ರೀಡ್ ಇದ್ದಾವೆ, A B S, world wide, sex semen ಎಲ್ಲ ರೀತಿಯಾದ ಹಸುಗಳಿದ್ದಾವೆ. ಸೊ ನೀವು ಸಿಂಪಲಾಗಿ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಹಸುಗಳನ್ನು ಆಯ್ಕೆ ಮಾಡಿದಾಗ ಇದು ಪೂರ್ಣ ಪ್ರಮಾಣವಾಗಿ.